Jai Shriram, welcome back my YouTube channel. So ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೆ ಎಲ್ಲಿ ಅಂದರೆ ನಮ್ಮ ಅಜ್ಜಿ ಊರಲ್ಲಿ. ನಿಮಗೆ ಹೋದ ವೀಡಿಯೋದಲ್ಲಿ ಹೇಳಿದ್ದೆ, ಸೊ ನಾನು ಊರಿಗೆ ಎಮರ್ಜೆನ್ಸಿ ಹೋಗಬೇಕು ಅಂತ. ಯಾಕಪ್ಪ ಎಮರ್ಜೆನ್ಸಿ ಅಂದರೆ ಏನು ವಿಷಯ ಅಂತ ಹೇಳಿದ್ರೆ, ನಮ್ಮ ಅಣ್ಣಂದು engagement ಮತ್ತು ನಮ್ಮ
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ
ಪಾಪುದು ಗುಣಿ ಮುಚ್ಚೋ ಕಾರ್ಯಕ್ರಮ ಇಟ್ಕೊಂಡವ್ರು ಇವತ್ತು. ಹಾಗಾಗಿ ನಾವು ನಮ್ಮ ಅಜ್ಜಿ ಊರಲ್ಲೇ, ಎರಡು ನಮ್ಮ ಅಜ್ಜಿ ಊರಲ್ಲೇ ನಡೀತಿರೋದ್ರಿಂದ ನಾನು ಧರ್ಮಸ್ಥಳದಿಂದ ಡೈರೆಕ್ಟ್ ಬರಬೇಕಿತ್ತು. ಸೊ ಈಗ ಬಂದಿದ್ದೀನಿ, ವೀಡಿಯೋ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲಿ ಸ್ಕಿಪ್ ಮಾಡ್ದೇ ಕೊನೆ ತನಕ ಈ ವಿಡಿಯೋ ನೋಡಿ. ನೋಡಿ, ಎಲ್ಲ engagement ಎಲ್ಲ ಮುಗಿದು ಎಲ್ಲ ಅಲ್ಲೇ ಊಟಕ್ಕೆ ಕೂತವ್ರೆ. ನಾವೇ ಲೇಟಾಗಿ ಬಂದಿರೋದು, ಯಾಕಂದರೆ ನಾನು ಧರ್ಮಸ್ಥಳದಿಂದ ಕರೆಕ್ಟಾಗಿ ಬೆಂಗಳೂರಿಗೆ 8 ಗಂಟೆಗೆ ಬಂದೆ. ಅಲ್ಲಿಂದ ನಾನು ನಮ್ಮೂರಿಗೆ ಹೋಗಿ ನಮ್ಮೂರಿಂದ ಇಲ್ಲಿ ಬರೋಷ್ಟರೊಳಗೆ ಲೇಟಾಗೋಯಿತು. ಹಾಗಾಗಿ ನಾನು ಬರೋಕ್ಕಾಗಲಿಲ್ಲ. ಸೊ ನೋಡಿ, ಎಲ್ಲ ಊಟ ಮಾಡ್ತವ್ರೆ. ಸೊ ಈಗ ಕೆಳಗಡೆಗೆ ಹೋಗ್ತೀನಿ ನಾನು, ಬನ್ನಿ. ನಮಗೂ ಹೊಟ್ಟೆ ಹಸಿತಿತ್ತು ನೋಡಿ, ಆಗಲೇ ಎಲ್ಲರೂ ಊಟಕ್ಕೆ ಕೂತಿದ್ರು. ನಾವು ಬಂದಿದ್ದೆ ಲೇಟು, ಯಾಕಂದರೆ ನಾವು ಬಂದಿದ್ದೆ ಊಟದ ಟೈಮ್ಗೆ, ಎಂಗೇಜ್ಮೆಂಟ್ಗಂತೂ ಬರೋಕ್ಕಾಗಲಿಲ್ಲ, ಲೇಟಾಗೋಯ್ತು. ಊಟಕ್ಕೆ ಕೂತಿದ್ವಿ, ನಮ್ಮನೆಯವರೆಲ್ಲ ಬಡಿಸ್ತವ್ರೆ.
ಒಂದೊಂದೇ.
ಏ ಬಡಿಸೆ ಸರಿಯಾಗಿ ಪ್ರಿಯಾ. ನಮ್ಮ ಪ್ರಿಯವರು ಉಪ್ಪಿನಕಾಯಿ ಬಡಿಸ್ತವ್ರೆ ಗಾಯ್ಸ್. ನಾನು ಹೇಳಿದ್ನಲ್ಲ, ನಮ್ಮ ಅತ್ತೆ ಪಪ್ಪುದು ಇವತ್ತು ಸಂಜೆ ಗುಣಿ ಮುಚ್ತಾರೆ ಅಂತ. ನೋಡಿದ್ದೆ ಪಪ್ಪು ಎಷ್ಟು ಚಿಕ್ಕಕ್ಕೈತೆ ಅಂದರೆ ನಂಗೆ ಎತ್ಕೊಳ್ಳೋಕ್ಕೆ ಭಯ ಆಯ್ತೈತೆ. ನಮ್ಮ ಪ್ರಿಯದ ಹೆಂಗೆ ಎತ್ಕೊಂಡಿದ್ದಾಳೋ ಗೊತ್ತಿಲ್ಲ. ಅಯ್ಯಪ್ಪ, ನಂಗಂತೂ ಭಯ ಆಯ್ತೈತೆ. ಈಗ ಸದ್ಯಕ್ಕೆ ಎಲ್ಲರೂ ಊಟ ಮಾಡಿ ಎಲ್ಲರೂ ಕೂತಿದ್ದೀವಿ. ಸೊ ಆ ಕಡೆ ಮನೆಗೆ ಹೋಗ್ತೀನಿ ಸದ್ಯಕ್ಕೆ. ಈ ಕಡೆ ಮನೆ ಪಾಪು ನೋಡೋಕೆ ಬಂದಿದ್ದೆ. ಗೈಸ್, ಕೈ ನೋಡಿ ಎಷ್ಟು ಚಿಕ್ಕದು ಅಂತ. ಅಯ್ಯಪ್ಪ, ಮುಖ ಮಾತ್ರ ತೋರ್ಸೋಕ್ಕಾಗೋದಿಲ್ಲ, ಯಾಕಂದರೆ ಪಾಪು ಚಿಕ್ಕ ಪಾಪುನ ಹಂಗೆಲ್ಲ ತೋರಿಸ್ಬಾರ್ದು. ಕಾಲು ಎಷ್ಟು ಚಿಕ್ಕವು ಅಂದರೆ, ಎಲ್ಲ ಕಾಲು ತೋರಿಸು ಇಲ್ಲಿ, ಎಷ್ಟು ಚಿಕ್ಕವು ಅಂದರೆ ಫುಲ್ ಚಿಕ್ಕವು. ನನಗೆ ಎತ್ಕೊಳ್ಳೋಕ್ಕೆ ಫುಲ್ ಭಯ ಆಯ್ತೈತೆ. ನಿಂಗೆ ಭಯ ಆಯ್ತದಾ? ಅವನಂತೂ ಕ್ಯಾಮ್ರಾ ಮುಂದೆ ಬರೋದೇ ಇಲ್ಲ. ಸೊ ಈ ವಿಡಿಯೋನ ಆಮೇಕಿನ ಕಂಟಿನ್ಯೂ ಮಾಡ್ತೀನಿ, ಬಾಯ್. ಈ ಪಾಪದ ಇವತ್ತು ಗುಣಿ ಮುಚ್ಚುತ್ತಾರೆ. ಫೈನಲಿ engagement ಎಲ್ಲ ಮುಗೀತು. ಇನ್ನು ಸಂಜೆ ಪಾಪದೊಂದು ಗುಣಿ ಮುಚ್ಚೋ ಕಾರ್ಯಕ್ರಮ ಆದರೆ ಫೈನಲಿ ಇವತ್ತಿನ ಕಾರ್ಯಕ್ರಮ ಎಲ್ಲ ಮುಗಿಯುತ್ತೆ. ಸೊ ಎಲ್ಲರೂ ಆಚೆ ಕಡೆ ಕೂತಿದ್ದೀವಿ. ಸೊ ನೋಡಿ, ಎಲ್ಲರೂ ಆಚೆ ಕಡೆ ಬಂದು ಕೂತ್ಕೊಂಡಿದ್ದೀವಿ. ಮತ್ತು ಎಲ್ಲರೂ ಈ ಕಡೆನೂ. ಇಲ್ಲಿ ಇದು ಅಜ್ಜಿ ಮನೆ, ಇದು ನಂಗೆ ಅಣ್ಣನ ಮನೆ, ಇಲ್ಲೇ ಹತ್ತತ್ರ ಐತೆ. ಸೊ ಹಂಗಾಗಿ ಎಲ್ಲ ಅಲ್ಲಿ ಗುಣಿ ಮುಚ್ಚೋ ಕಾರ್ಯಕ್ರಮ ಇಟ್ಕೊಂಡು ಇಲ್ಲಿ engagement ಇಟ್ಕೊಂಡಿದ್ದು. ಸೊ ನೋಡಿ, ಎಲ್ಲರೂ ಮಾತಾಡ್ಕೊಂಡು ಕೂತವ್ರು ಇಲ್ಲಿ.
ಅವನ ಬಗ್ಗೆ ಎಲ್ಲ ಇವಳು ನಮ್ನೇನ್ ಕರಿಬೇಕು ಅಂತ ಅವನು.
Engagement ಮುಗೀತು. ಟೈಮ್ ಬಂದು ಈಗ ಆಲೇ 6 ಗಂಟೆ ಆಗೈತೆ. ಸೊ 8 ಗಂಟೆ ಮೇಲೆ ಪಾಪುಗೆ ಗುಣಿ ಮುಚ್ಚುತ್ತಾರೆ. ಹಂಗಾಗಿ ಈಗ ಅಡುಗೆ ಮಾಡ್ತವ್ರೆ, ಅಂದರೆ ಸಂಜೆಗೆ ಬರೋರ್ಗೆಲ್ಲರಿಗೂ ಅಡುಗೆ ಮಾಡ್ತವ್ರೆ. ಸೊ ಹಂಗಾಗಿ ಈ ಕಡೆ ಮನೇಲಿ ಅಡುಗೆ ಮಾಡ್ತವ್ರೆ ಎಲ್ಲರೂ ಕೂತ್ಕೊಂಡು. ಮತ್ತು ಆ ಕಡೆ ಸ್ವಲ್ಪ ಜನ ಪಾಪುಗೆ ಏನು ಹೆಸರು ಇಡಬೇಕು ಅಂದ್ಬಿಟ್ಟು ಎಲ್ಲನೂ ಫೋನಲ್ಲಿ ಸರ್ಚ್ ಮಾಡ್ತವ್ರೆ. ಸದ್ಯಕ್ಕೆ ಇಲ್ಲಿ ಅಡುಗೆ ಮಾಡ್ತವ್ರೆ, ಬನ್ನಿ ಕರ್ಕೊಂಡು ಹೋಗ್ತೀನಿ ಬನ್ನಿ. ನೋಡಿ, ಎಲ್ಲರೂ ಇಲ್ಲಿ ಅಡುಗೆ ಮಾಡ್ತವ್ರೆ.
ಸೊ ಇಲ್ಲಿ ಎಲ್ಲರೂ ಕೂತಿದ್ದಾರೆ. ಅಣ್ಣ ಯಾಕೆ ಬಿಟ್ಟುಟ್ಟೋಗೋಣ ಫೋನ್ ಇಲ್ಲೇ? ಸೊ ಇಲ್ಲಿ ಪಾಪುಗೆ ಗುಣಿ ಮುಚ್ಚುತ್ತಾರೆ. ಸದ್ಯಕ್ಕೆ ಎಲ್ಲರೂ ಆ ಕಡೆ ಮನೆಯವರೇ, ಅಲ್ಲಿಗೆ ಹೋಗೋಣ ಬನ್ನಿ. Jisha.
Hi friends. Hi. Disha.
Jisha hi ಮಾಡು. ಜಿಶಾ ಇಲ್ಲಿ ಹಾಯ್ ಮಾಡು.
ಹಾಯ್.
ಬನ್ನಿ. ನೋಡಿ, ಇನ್ನು ಪೆಂಡಲ್ ಏನು ಬಿಚ್ಚೇ ಇಲ್ಲ.
ಊಟ ಮಾಡ್ಕೊಂಡು ಹೋಗಿರಿ.
ನೋಡಿ, finally ಗುಣಿ ಮುಚ್ಚೋ ಕಾರ್ಯಕ್ರಮಕ್ಕೆ ಏನೇನು ಸಿದ್ಧತೆ ಬೇಕು ಅಂದರೆ ಪೂಜೆಗೆ ಏನೇನು ಬೇಕು ಅನ್ನೋದನ್ನ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನಮ್ಮ ಆಂಟಿಯವರು, ನಮ್ಮ ದೊಡ್ಡಮ್ಮತಿಯವರೆಲ್ಲ ಸೇರಿಕೊಂಡು ಪೂಜೆಗೆ ಏನೇನು ಬೇಕು ಅನ್ನೋದನ್ನ ಸಿದ್ಧತೆ ಮಾಡ್ಕೊಂಡಿದ್ರು. ಹಾಗೆ ನಾವು ಎಲ್ಲರೂ ನೋಡ್ಕೊಂಡು ಕೂತಿದ್ದೋ. ನಮ್ಮ ಅಣ್ಣ ತಟ್ಟೆ ಯಾಕೆ ಬಡಿತಾನೆ ಅಂತ ಹೇಳಿದ್ರೆ, ಪಾಪು ಮಲ್ಕೊಬಿಟ್ಟಿತ್ತು, ಅದನ್ನ ಎಚ್ಚರ ಮಾಡೋಕ್ಕೋಸ್ಕರ ತಟ್ಟೆ ಬಡಿತಾ ಇದ್ದ. ಆ ಪಾಪುಗೆ ಜೇನುತುಪ್ಪ ತಿನ್ನಿಸ್ಬಿಟ್ಟು ಅವ್ರ ಮಂದೂರ ಹೆಸರು ಏನಿರ್ತದೆ ಅದನ್ನ 3 ಸಲ ಕಿವಿಲಿ ಕೂಗ್ತಾರೆ. ಅದನ್ನ ಸೋದ್ರ ಮಾವರು ನಡೆಸ್ಕೊಡ್ತಾರೆ. ಪಾಪುಗೆ ಗುಣಿ ಮುಚ್ಚೋ ಕಾರ್ಯಕ್ರಮ ಎಲ್ಲ ಮುಗಿಸಿ ಎಲ್ಲರೂ ಆಚೆ ಕಡೆ ಬಂದು ಊಟ ಮಾಡ್ಕೊಂಡು ಕೂತಿದ್ದು. ಅದಾದಮೇಲೆ ಎಲ್ಲರೂ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನೇನೈತೆ ಹರಟೆ ಹೊಡೆಯೋಕ್ಕೆ ಅಂದ್ಬಿಟ್ಟು ಎಲ್ಲರೂ ಕೂತ್ಕೊಂಡಿದ್ದು. ಇದು ಲಾಸ್ಟು ನಾವು ಎಲ್ಲರೂ ಜೊತೆಗೆ ಸೇರಿದ್ದೆ ಅಣ್ಣನ ಗೃಹ ಪ್ರವೇಶದಲ್ಲಿ. ಈಗ ಅಣ್ಣನ engagement ಗೆ ಎಲ್ಲರೂ ಸೇರಿದ್ದೀವಿ. ಸೊ ಎಲ್ಲ ಮುಗೀತು, ಗುಣಿ ಪೂಜೆ ಎಲ್ಲ ಮಾಡಿ ಎಲ್ಲರೂ ಈಗ ಆಚೆ ಕಡೆ ಊಟ ಮಾಡಿಕೊಂಡು ಎಲ್ಲ ಕೂತಿದ್ದೀವಿ. ಸೊ ಮಲ್ಕೊಳ್ಳೋದೆಲ್ಲ ಮಲ್ಕೊಂಡವ್ರೆ. ಸೊ ಈಗ ಆಚೆ ಕಡೆ ಯಾರ್ಯಾರು ಇದ್ದಾರೆ ಅನ್ನೋ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಎಲ್ಲ ಆಚೆ ಕಡೆ ಮಾತಾಡ್ತವ್ರೆ ಕೂತ್ಕೊಂಡು ಎಲ್ಲರೂ. ನೋಡಿ, ಎಲ್ಲ ಇಲ್ಲೇ ಇದ್ದಾರೆ, ಎಲ್ಲರೂ ಮಾತಾಡ್ತವ್ರೆ. ಫೋನ್ ನೋಡೋರು ಫೋನ್ ನೋಡ್ತವ್ರೆ. ಬನ್ನಿ.